ಇನ್ನು ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡೋದಕ್ಕೆ ಅಥವಾ ರಾಜ್ಯ ಸರ್ಕಾರ ಸಿದ್ಧಪಡಿಸಿದಂಥ ಭಾಷಣವನ್ನ ಮಾಡೋದಕ್ಕೆ ರಾಜ್ಯಪಾಲರು ಯಾಕೆ ನಿರಾಕರಿಸಿದರು? ಸರ್ಕಾರ ಸಿದ್ಧಪಡಿಸಿರುವಂತಹ ರಾಜ್ಯಪಾಲರ ಭಾಷಣದಲ್ಲಿ ಅಂಥದ್ದೇನಿದೆ? ಭಾಷಣದ ಪ್ರತಿಯನ್ನ ಓದಿದಂಥ ಗವರ್ನರ್ ಅದನ್ನ ಅಧಿವೇಶನದಲ್ಲಿ ಓದೋದಕ್ಕೆ ನಿರಾಕರಿಸೋದಕ್ಕೆ ಏನ್ ಕಾರಣಗಳಾಯ್ತು? ಏನ್ ಕಾರಣಗಳು? Asianet Suvarna News ಗೆ ಎಕ್ಸ್ಕ್ಲೂಸಿವ್ ಡೀಟೇಲ್ ಲಭ್ಯ ಆಗಿದೆ. 11 ಪ್ಯಾರಗಳಲ್ಲಿ 6 ಪ್ಯಾರ ನರೇಗಾ ವಿಬಿಜಿ ರಾಮ್ಜಿ ಯೋಜನೆಗೆ ಸಂಬಂಧಿಸಿ. ವಿಬಿಜಿ ರಾಮ್ಜಿ ಕಾಯ್ದೆಯ ಬಗ್ಗೆ ಕಟುವಾದ ಶಬ್ದಗಳಿಂದ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ ಭಾಷಣದಲ್ಲಿ. ಇಲ್ಲಿ ಟೆಕ್ನಿಕಲಿ ಒಂದು ವಿಚಾರ ಬರುತ್ತೆ. ವಿಬಿಜಿ ರಾಮ್ಜಿಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ. ರಾಷ್ಟ್ರಪತಿಗಳು ಅಂಕಿತ ಹಾಕಿ ಏಪ್ರಿಲ್ ತಿಂಗಳಿನಿಂದ ಅದು ಕಾನೂನಾಗಿ ಬದಲಾಗುತ್ತೆ. ರಾಷ್ಟ್ರಪತಿಗಳು ಅಂಕಿತ ಹಾಕಿರುವಂತ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಗಿ ಏಪ್ರಿಲ್ನಿಂದ ಕಾನೂನಾಗ್ತಾ ಇರುವಂತ ಕಾಯ್ದೆಗೆ ರಾಜ್ಯಪಾಲರು ಅದನ್ನು ವಿರೋಧಿಸಿ ಮಾತಾಡೋದಕ್ಕೆ ಸಾಧ್ಯನಾ? ಕಾರಣ, ರಾಜ್ಯಪಾಲರು ರಾಷ್ಟ್ರಪತಿಗಳಿಂದ ನಾಮನಿರ್ದೇಶಿತರು. ರಾಷ್ಟ್ರಪತಿಗಳಿಂದ ನಾಮನಿರ್ದೇಶಿತರಾಗಿರುವಂತ ರಾಜ್ಯಪಾಲರು ರಾಷ್ಟ್ರಪತಿಗಳೇ ಅಂಕಿತ ಹಾಕಿರುವಂತ ವಿಬಿಜಿ ರಾಮ್ಜಿಗೆ ವಿರೋಧ ವ್ಯಕ್ತಪಡಿಸಿ ಭಾಷಣ ಮಾಡಿದ್ರೆ ಅದು ಟೆಕ್ನಿಕಲಿ ಕರೆಕ್ಟಾ? ಸೊ ಈ ವಿಚಾರಗಳಿದಾವೆ. ಇದೇ ಕಾರಣಕ್ಕಾಗಿ ರಾಜ್ಯಪಾಲರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಈ ಭಾಷಣಕ್ಕೆ. ಏನೇನಿದೆ ಅನ್ನೋದನ್ನ ನೀವು ಟಿವಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಯಾವ ರೀತಿ ಭಾಷಣ ಇದೆ, ರಾಜ್ಯ ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಇಲ್ಲಿ ಟೆಕ್ನಿಕಲಿ ಹಲವು ಪ್ರಶ್ನೆಗಳಿದಾವೆ. ವಿಬಿಜಿ ರಾಮ್ಜಿಗೆ ಈಗಾಗಲೇ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ, ಏಪ್ರಿಲ್ನಿಂದ ಜಾರಿಯಾಗತ್ತೆ. ರಾಷ್ಟ್ರಪತಿಗಳು ಅಂಕಿತ ಹಾಕಿರುವಂತ ಕಾಯ್ದೆಗೆ ರಾಷ್ಟ್ರಪತಿಗಳಿಂದ ನಾಮನಿರ್ದೇಶನ ಆಗಿರುವಂತ ರಾಜ್ಯಪಾಲರು ಅದನ್ನು ವಿರೋಧಿಸಿ ಮಾತನಾಡಿದರೆ ಟೆಕ್ನಿಕಲಿ ಕರೆಕ್ಟ್ ಆಗತ್ತಾ ಅನ್ನೋದು ಪ್ರಶ್ನೆ. ಸೊ ಅದೇ ಕಾರಣಕ್ಕಾಗಿ ರಾಜ್ಯಪಾಲರ ಆಕ್ಷೇಪ ಇರೋದಾ ಇಲ್ಲಿ?
ಅದು ಒಂದು ಕಾರಣ ಇರ್ಬೋದು ರಕ್ಷಿತ್. ಇದರ ಜೊತೆಗೆ ಕೇಂದ್ರ ಸರ್ಕಾರವನ್ನ ರಾಜಕೀಯ ಕಾರಣಗಳಿಗಾಗಿ ಅಥವಾ ಈ ಕಾಯ್ದೆಯನ್ನ ಅನುಷ್ಠಾನಗೊಳಿಸಲು ಇಷ್ಟ ಇಲ್ಲದ ಕಾರಣಕ್ಕಾಗಿ ಕೇಂದ್ರ ಅಂದ್ರೆ ಬಿಜೆಪಿಯ ವಿರುದ್ಧ ಇರ್ತಕ್ಕಂತಹ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನ ಬಳಸಿಕೊಂಡು ರಾಜ್ಯಪಾಲರ ಮೂಲಕ ಕೇಂದ್ರ ಸರ್ಕಾರವಕ್ಕೆ ತಿರುಗೇಟು ಕೊಡುವಂಥದ್ದು ಮತ್ತು ಈ ಯೋಜನೆಯನ್ನ ವಿರೋಧಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅಥವಾ ಸರ್ಕಾರ ಹೇಳಿಕೊಟ್ಟ ಅಥವಾ ಸರ್ಕಾರ ರೆಡಿ ಮಾಡಿಕೊಟ್ಟ ಭಾಷಣವನ್ನ ರಾಜ್ಯಪಾಲರು ಓದಲೇಬೇಕು ಅನ್ನುವಂಥ ನಿಯಮವನ್ನ ಈ ಅಂದ್ರೆ ಆಕ್ಷೇಪಾರ್ಹ ಅಂಶಗಳನ್ನು ಕೂಡ ಸೇರಿಸಿ ಭಾಷಣ ಮಾಡಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಕಾರಣಕ್ಕಾಗಿಯೂ ಕೂಡ ರಾಜ್ಯಪಾಲರು ಇದನ್ನು ವಿರೋಧಿಸಿರಬಹುದು.
ಬಹಳ ಪ್ರಮುಖವಾಗಿ ಈ ಅಧಿವೇಶನ ಕರೆದಿರುವಂಥದ್ದೇ ರಾಜ್ಯಪಾಲರ ಅನುಮತಿ ಕೊಟ್ಟ ಬಳಿಕ. ಆದ್ರೆ ರಾಜ್ಯಪಾಲರು ಭಾಷಣವನ್ನ ನೋಡಿದ ಮೇಲೆ ಭಾಷಣವನ್ನ ಮಾಡೋದಕ್ಕೆ ನಿರಾಕರಿಸಿದ್ದಾರೆ. ಹಾಗಾಗಿ ಅಂತಹ ಭಾಷಣದಲ್ಲಿ ಏನಿತ್ತು, ಅಂತ ಆಕ್ಷೇಪಾರ್ಹಗಳ ವಿಚಾರಗಳು ಯಾವ್ದಿತ್ತು ಅನ್ನುವಂಥದ್ದು ಕೂಡ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಇದು ಗುತ್ತಿಗೆದಾರರನ್ನ ಕೇಂದ್ರೀಕರಿಸಿರುವಂತಹ ಯೋಜನೆ ಅಂತೇಳಿ ಭಾಷಣದಲ್ಲಿ ಸೇರಿಸಿರುವಂತದ್ದು. ಇದರ ಜೊತೆಗೆ ಇದು ಭ್ರಷ್ಟಾಚಾರಕ್ಕೆ ಅವಕಾಶ ಆಗುತ್ತೆ, ಜೊತೆಗೆ ಉದ್ಯಮಿಗಳಿಗೆ ಅಥವಾ ಬಂಡವಾಳಶಾಹಿಗಳಿಗೆ ಅನುಕೂಲ ಆಗುವಂತಹ ಯೋಜನೆ ಅನ್ನುವಂತಹ ಆಕ್ಷೇಪಾರ್ಹ ಅಂಶಗಳನ್ನ ಈ ಭಾಷಣದಲ್ಲಿ ಸೇರಿಸಲಾಗಿದೆ. ಇದು ಅಧಿಕಾರ ವಿಕೇಂದ್ರೀಕರಣದ ಬದಲು ಅಧಿಕಾರ ಕೇಂದ್ರೀಕರಣ ಆಗ್ತಾ ಇದೆ. ದೆಹಲಿಯಲ್ಲಿ ಕುಳಿತುವಂತ ಅಧಿಕಾರಿಗಳ ಪರಿಷತ್ ದೆಹಲಿಯಲ್ಲಿ ದಂತಗೋಪುರದಲ್ಲಿ ಕುಳಿತುಕೊಂಡು ಈ ಗ್ರಾಮ ಪಂಚಾಯಿತಿಯಲ್ಲಿ ಯಾವ್ಯಾವ ಯೋಜನೆಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ತೀರ್ಮಾನ ಮಾಡ್ತಾರೆ ಅನ್ನುವಂಥ ಅಂಶಗಳನ್ನ ಸೇರಿಸಿದ್ದಾರೆ. ಬಹುಶಃ ಈ ಅಂಶಗಳ ಕಾರಣಕ್ಕಾಗಿ ರಾಜ್ಯಪಾಲರು ಕೆಂಡಾಮಂಡಲರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಪ್ಯಾರಾಗಳನ್ನ ತೆಗೆದೇ ಇದ್ರೆ, ಅಂದ್ರೆ 11 ಪ್ಯಾರಾದಲ್ಲಿ 6 ಪ್ಯಾರ ಮಾತ್ರ ನರೇಗಾ ಮತ್ತು VBG Ramji ಬಗ್ಗೆ ಇದೆ. ಇನ್ನುಳಿದಂತಹ 5 ಪ್ಯಾರಾದಲ್ಲಿ ಹಣಕಾಸು ಆಯೋಗದಿಂದ ಅನುದಾನ ಬರದೇ ಇರೋದು, ಭದ್ರಾ ಮೇಲ್ದಂಡೆಗೆ ಅನುದಾನ ಕೊಡದೇ ಇರುವಂತದ್ದು, ಅನುದಾನ ತಾರತಮ್ಯ, ಈ ವಿಚಾರಗಳು ಕೂಡ ಇದೆ. ಒಟ್ಟಾರೆ ಸೇರಿ ಹೇಳೋದಾದ್ರೆ 11 ಪ್ಯಾರಗಳನ್ನು ಕೂಡ ತೆಗಿಬೇಕು ಅಂತೇಳಿ ರಾಜ್ಯಪಾಲರು ಪಟ್ಟು ಹಿಡಿದಿದ್ದು ಇದೇ ಕಾರಣಕ್ಕಾಗಿ. ಆದ್ರೆ ಸರ್ಕಾರ ಅದನ್ನ ಯಾವುದೇ ಕಾರಣಕ್ಕೂ ಒಪ್ಪೋದಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಈಗಾಗಲೇ ಕಾಂಗ್ರೆಸ್ ಒಂದು ದೊಡ್ಡ ಮಟ್ಟದ ಅಭಿಯಾನವನ್ನ ರೂಪಿಸ್ತಾ ಇದೆ. ಹಾಗಾಗಿ ಭಾಷಣದಲ್ಲೂ ಕೂಡ ಹೇಳಿಸುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ತಿರುಗೇಟು ಕೊಡುವಂತ, ಅಂದ್ರೆ ಕೇಂದ್ರದ ರಾಷ್ಟ್ರಪತಿಗಳು ನಿಯೋಜನೆ ಮಾಡಿರ್ತಕ್ಕಂತಹ ರಾಜ್ಯಪಾಲರ ಮೂಲಕವೇ ಕೇಂದ್ರ ಸರ್ಕಾರಕ್ಕೆ ತಿರುಗೇಟು ಕೊಡುವಂತಹ ಪ್ಲಾನ್ ಅನ್ನ ಸರ್ಕಾರ ಮಾಡಿಕೊಂಡಿದೆ. ಅಲ್ಲಿರ್ತಕ್ಕಂತಹ ಹಲವು ಅಂಶಗಳು ಇದನ್ನೇ ಹೇಳುತ್ತೆ. ಅಂದ್ರೆ ಈ VBG Ramji ಕಾಯ್ದೆ ಗುಳೆ ಹೋಗೋದನ್ನ ಮತ್ತೆ ಸೃಷ್ಟಿ ಮಾಡ್ತಾ ಇದೆ, ಅಧಿಕಾರಿಗಳಿಗೆ ಲಾಭ ಮಾಡಿಕೊಡೋದಕ್ಕೆ, ಗುತ್ತಿಗೆದಾರರಿಗೆ ಲಾಭ ಮಾಡಿಕೊಡೋದಕ್ಕಾಗಿ ಯೋಜನೆ ಬರ್ತಾ ಇದೆ. ಇದರಿಂದ ಅಧಿಕಾರ ವಿಕೇಂದ್ರೀಕರಣ ಆಗಲ್ಲ, ಇದು ಕೇಂದ್ರ ಅಂದ್ರೆ ಅಧಿಕಾರದ ಕೇಂದ್ರೀಕರಣ ಆಗ್ಲಿಕ್ಕೆ ಶುರುವಾಗ್ತಾ ಇದೆ. ಬಡವರ ಏನೋ ಹಕ್ಕನ್ನ ಕಸಿದುಕೊಳ್ಳುವಂತಹ ಪ್ರಯತ್ನ ಈ ಯೋಜನೆಯಿಂದ ಆಗ್ತಾ ಇದೆ ಅಂತ ಬಹಳ ಕಟುವಾದ ಪದಗಳಲ್ಲಿ ಟೀಕಿಸ್ತಾ ಇದೆ. ಮತ್ತು ರಾಜ್ಯಪಾಲರು ಭಾಷಣ ಮಾಡುವಾಗ ನನ್ನ ಸರ್ಕಾರ ಈ ಕಾಯ್ದೆಯನ್ನ ಬಲವಾಗಿ ವಿರೋಧಿಸುತ್ತದೆ ಅಂತೇಳಿ ರಾಜ್ಯಪಾಲರು ಹೇಳಬೇಕಾಗತ್ತೆ. ಭಾಷಣದಲ್ಲೂ ಕೂಡ ಆ ಉಲ್ಲೇಖ ಇದೆ. ಆ ಕಾರಣಕ್ಕಾಗಿ ಬಹುಶಃ ರಾಜ್ಯಪಾಲರು ಈ ಭಾಷಣವನ್ನ ವಿಧಾನಸಭೆಯಲ್ಲಿ ಮಾಡಲಿಕ್ಕೆ ವಿರೋಧ ವ್ಯಕ್ತಪಡಿಸಿರೋದಕ್ಕೂ ಇದು ಕೂಡ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಈಗಿರುವಂತ ಕುತೂಹಲ, ರಾಜ್ಯಪಾಲ ಬರದೇ ಇದ್ರೆ ಮುಂದೆ ಏನ್ ಮಾಡುತ್ತೆ ಸರ್ಕಾರ? ಈ ಅಧಿವೇಶನ ಆರಂಭವೇ ಆಗೋದಿಲ್ಲ. ಯಾಕಂದ್ರೆ ಇವತ್ತಿನ ಅಜೆಂಡಾ ಇರ್ತಕ್ಕಂಥದ್ದು ಆರಂಭ ಆಗಬೇಕಾಗಿರುವುದೇ ರಾಜ್ಯಪಾಲರ ಭಾಷಣದಿಂದ. ರಾಜ್ಯಪಾಲರ ಭಾಷಣವೇ ನಡೀಲಿಲ್ಲ ಅಂದ್ರೆ ಈ ವಿಶೇಷ ಅಧಿವೇಶನ ಯಾವುದೇ ಕಾರಣಕ್ಕೂ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಮುಂದೆ ಸರ್ಕಾರ ಬಜೆಟ್ ಸೆಷನ್ ಕರೆದು ಆ ಸಂದರ್ಭದಲ್ಲೂ ಕೂಡ ಇದನ್ನ ವಿರೋಧಿಸಿ ನಿರ್ಣಯ ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿರುತ್ತೆ.
Okay,
ಆಗ ರಾಜ್ಯಪಾಲರ ಭಾಷಣ ಇರೋದಿಲ್ಲ. ಆದ್ರೆ ರಾಜ್ಯಪಾಲರ ಭಾಷಣದಲ್ಲಿ ಈ ರೀತಿಯಂತ ಆಕ್ಷೇಪಾರ್ಹ ಅಂಶಗಳನ್ನ ವಿರೋಧಿಸಿರುವ ಕಾರಣಕ್ಕಾಗಿ ಒಂದು ರೀತಿ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗಿದೆ. 11 ಗಂಟೆಯ ತನಕ ಸರ್ಕಾರ ಕಾಯುತ್ತೆ. ಒಂದು ವೇಳೆ ಬರಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುವ ಮೂಲಕ ರಾಜ್ಯಪಾಲರಿಗೆ ನೀವು ನಿರ್ದೇಶನ ಕೊಡಿ ಅನ್ನುವಂತಹ ಈಗಾಗಲೇ ಅರ್ಜಿ ಕೂಡ ರೆಡಿಯಾಗಿದೆ. ಶಶಿಕಿರಣ್ ಶೆಟ್ಟಿ ಸರ್ಕಾರದ ಅಡ್ವೊಕೇಟ್ ಜನರಲ್ ಕೂಡ ಈಗಾಗಲೇ ದೆಹಲಿಗೆ ದೌಡಾಯಿಸಿದ್ದಾರೆ.
yes,
ಸರ್ಕಾರ ಈಗ ರಾಜ್ಯಪಾಲರು ಬರ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಎದುರು ನೋಡ್ತಾ ಇದೆ. ರಕ್ಷತ್.
thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.